ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚರಣಕಮಲದಲ್ಲಿ ವಂದಿಸುತ್ತಾ, ಇವತ್ತಿನ ದಿವಸ ನಾವು ಬೀದರ್ ನಗರದ ಅತಿಥಿ ಗೃಹದಲ್ಲಿ ಸೇರುವುದು ಕಾರಣವೇನೆಂದರೆ ಗೆಳೆಯರೇ, ಇವತ್ತಿನ ದಿವಸ ಏನದ ಮೊಹಮ್ಮದ್ ಅಹ್ಮದ್ ಇಲಿಯಾಸ್ ಅಹ್ಮದ್ ಅಂತ ಹೇಳಿ ಇವ್ರು ಏನದ ಕಲ್ಯಾಣ ಕರ್ನಾಟಕದ ಏನದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಅದ್ರ ಕುರಿತು ಏನದ ನಾವು ಇವತ್ತು ಇಲ್ಲಿ ಕರ್ಸಿಂದು. ಅದಕ್ಕೆ ಇವತ್ತೇನದ ಅವರಿಗೆ ನಮ್ಮ ಸಂಘಟನೆ ಸಿದ್ಧಾಂತ ಹಾಗೂ ಜನರ ಮೇಲೆ ನಿರಂತರ ದೌರ್ಜನ್ಯಗಳಾಗ್ಲತ್ತವ ಮತ್ತು ಏನು ಸಾರ್ವಜನಿಕರಿಗೆ ಏನು ಸಮಸ್ಯೆ, ಸರ್ಕಾರದ ಸವಲತ್ತುಗಳು ಏನು ಮನೆ ಬಾಗಿಲಿಗೆ ಮುಟ್ಟಲ್ಲ ಹೊಂಟವ ಅಂಥವು ಏನದ ಕೂಡಲೇ ಏನದ ನಮ್ಮ ಸಂಘಟನೆ ಮುಖಾಂತರ ಏನದ ಸಾರ್ವಜನಿಕರಿಗೆ ಸರಿಯಾದ ಸಮಯದಲ್ಲಿ ಏನದ ತಲುಪಿಸುವ ಕೆಲಸ ಮಾಡ್ಬೇಕಂಥೇಳಿ ಈ ಮೂಲಕ ನಾವು ಅವರಿಗೆ ನೇಮಕಾತಿ ಆದೇಶ ಮಾಡುವ ಮುಖಾಂತರ ಏನದ ಇವತ್ತು ಅವರಿಗೆ ನೇಮಕಾತಿ ಆದೇಶ ನೀಡುತ್ತಿದ್ದೇವೆ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ರಾಜ್ಕುಮಾರ್ ಮುನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.
ಫೋಟೋ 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 ಇಲ್ಲೇ ಬರ್ತದೆ.
ಪರಮ ಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚರಣಕಮಲದಲ್ಲಿ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಮೊಹಮ್ಮದ್ ಇಲಿಯಾಸ್ ಅಹ್ಮದ್ ಅವರನ್ನು ಅಂಬೇಡ್ಕರ್ ಯುವ ಸೇನೆಯ ಕರ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಹಾಗೂ ಇವತ್ತಿನಿಂದಲೇ ಅವರೇನದ ಕಾರ್ಯಪ್ರವೃತ್ತರಾಗಿ ಸಂಘಟನೆಯಲ್ಲಿ ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡಬೇಕು. ಸಾರ್ವಜನಿಕರ ಏನು ಕುಂದುಕೊರತೆ ಸಮಸ್ಯೆಗಳಿದ್ದರೆ ಮತ್ತು ಸರ್ಕಾರಿ ಸವಲತ್ತುಗಳು ಏನದ ಸರಿಯಾದ ಸಮಯಕ್ಕೆ ತಲುಪದಿದ್ದರೆ ಅವುಗಳನ್ನು ಸಾರ್ವಜನಿಕರಿಗೆ ಏನದ ಮನೆ ಬಾಗಿಲಿಗೆ ಮುಟ್ಟಿಸುವ ಕೆಲಸ ಮಾಡ್ಬೇಕಂತೇಳಿ ಇವತ್ತು ಆದೇಶ ಪತ್ರ ಮಾಡುವ ಮುಖಾಂತರ ಈ ಒಂದು ಮಾತಿಗೆ ಇಡುತ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ, ಜೈ ಸಂವಿಧಾನ.